ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹದಿಮೂರು ಕೆಜಿ ಸಣ್ಣ ಆಗಿ ಥೈರಾಯ್ಡ್, ಹೈ ಥೈರಾಯ್ಡ್ ಇದ್ದಿದ್ದನ್ನ ಕಂಟ್ರೋಲ್ ತಗೊಂಬಂದು, ಪಿ ಸಿ ಓಡಿ ಇದ್ದು ಪೀರಿಯಡ್ಸ್ ಕರೆಕ್ಟ್ ಆಗದೆ ಇದನ್ನ ನಾರ್ಮಲ್ ಮಾಡ್ಕೊಂಡಿರುವಂತಹ ಇವತ್ತಿನ ನಮ್ಮ ಕ್ಲೈಂಟ್ ಯಾರು ಅಂತ ಕೇಳ್ತೀರಾ? ಬನ್ನಿ, ಅವರನ್ನೇ ಮಾತಾಡ್ಸೋಣ. ಸೊ ಅನುಷಾ ಅಲ್ವಾ?
ಹೌದು, ನಮ್ಮದು ಚಿಕ್ಕನಾಯಕನಹಳ್ಳಿ, ಬೆಂಗಳೂರಲ್ಲಿ ಇರ್ತೀವಿ.
ಯಾವ ಊರು? ಚಿಕ್ಕನಾಯಕನಹಳ್ಳಿ, ಬೆಂಗಳೂರಿನಲ್ಲಿ ಇರ್ತೀರಾ? ಜೀನಿ ಸ್ಲಿಮ್ ಜೊತೆ ಸ್ವಲ್ಪ ಡಯಟ್ ಮಾಡೋದು ವೆರಿ ಇಂಪಾರ್ಟೆಂಟ್.
ವೆರಿ ಹೌದು, ತಗೊಂಡಾಗಿಂದ ತುಂಬ ಲೈಟಾಗಿ ಫೀಲ್ ಮಾಡ್ತೀನಿ, ತುಂಬ ಕೆಲಸ ಮಾಡ್ತೀನಿ. ನಂಗೆ ತುಂಬ ಹೆಲ್ತಿಗಂತೂ ತುಂಬಾ ತುಂಬ ಒಳ್ಳೇದು, ಎಲ್ಲರೂ ತೊಗೊಳ್ಬೋದು. ಇನ್ನು ನನ್ನ ಫ್ರೆಂಡ್ಸಿಗೆ ಒಂದು ಇಬ್ಬರು ಮೂರು ಜನಕ್ಕೆ ಹೇಳಿದ್ದೀನಿ ಇದನ್ನ.
ಸೊ ಥೈರಾಯ್ಡ್ ಮತ್ತೆ ಪಿ ಸಿ ಓಡಿ ಬಗ್ಗೆ ನಮ್ಮ ಆಡಿಯನ್ಸ್ಗೆ.
ನಂಗೆ ಥೈರಾಯ್ಡ್ ತುಂಬ ಹೈ ಲೆವೆಲಲ್ಲಿ ಇತ್ತು. ಏನು ಮಾಡೋದಪ್ಪ ಅಂತ ಟೆನ್ಷನ್ ಐತೆ, ಲೈಫ್ ಟೈಮ್ ಹಿಂಗೆ ಇದ್ಬಿಡೋದ ಈ ಥೈರಾಯ್ಡು, ಏನು ಮಾಡೋದು? ಡೈಲಿ ಮಾತ್ರೆ ತೊಗೊಳ್ತಾ ಇದ್ದೆ, ಬಟ್ ಇವಾಗ ನಾನು ಮಾತ್ರೆ ತೊಗೊಳ್ದೆ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ. ಮಂತ್ ತ್ರೀ ಮಂತ್ಸ್ ಹಿಂಗೆ ಆಗ್ತಾನೆ ಇದ್ದಿದ್ದಿಲ್ಲ. ನಂಗೆ ಬೇಬಿ ಪ್ಲ್ಯಾನಿಂಗು ತುಂಬ ಕಷ್ಟ ಆಯ್ತು ನನಗೆ ಮೊದಲು. ಇವಾಗೆಲ್ಲ ಪರವಾಗಿಲ್ಲ, ಕರೆಕ್ಟಾಗಿ ಎಲ್ಲ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ವೆಯ್ಟ್ ಲಾಸು ಮಾಡ್ಬೋದು, ಹೆಲ್ತು ಸರಿ ಮಾಡ್ಕೋಬೋದು, ಫೇಸ್ ಗ್ಲೋನು ಆಗುತ್ತೆ.
ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗುತ್ತೆ ನಿಮ್ಗೆ. ಓಕೆ,
ಮೇನಾಗಿ ಕಾರ್ಬ್ಸು, ಶುಗರ್ಸು, ಸ್ವಲ್ಪ ಜಂಕ್ಸ್ ಫುಡ್ಡಿಂದ ಅವಾಯ್ಡ್ ಆಗಿರಬೇಕು. ಬಜೆಟ್ ಫ್ರೆಂಡ್ಲಿ ಇದೆ.
ಹೌದು. ಸಿ ಹೆಂಗೆ ಅಂದ್ರೆ ಸಾವಿರದ ಐನೂರ ಮೂವತ್ತೊಂಬತ್ತು ರೂಪಾಯಿ ನಮ್ದು ಒಂದ್ ಕೆಜಿ ಡಬ್ಬಕ್ಕೆ ಆಲ್ಮೋಸ್ಟ್ ಒಂದ್ ತಿಂಗಳು ಬರುತ್ತೆ.
ಹ್ಞೂ ನಾನು ಮುಂಚೆ ಹೌದೌದು.
ಎಲ್ಲೆಲ್ಲೋ ಹೋಗಿ ಖರ್ಚು ಮಾಡ್ತೀವಿ ನಾವ್, ಆಕ್ಚುಲಿ ಏನೇನೋ ಮೇಲೆ ಖರ್ಚು ಮಾಡ್ತೀವಿ. ನನ್ ಹೆಲ್ತ್ ಮೇಲೆ ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನೋಡಿದ್ರಲ್ಲ, ಒಬ್ರಲ್ಲ ಇಬ್ರಲ್ಲ ಸಾವಿರಾರು ಮಂದಿ ಜೀನಿ ಸ್ಲಿಮ್ ನ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇನ್ಯಾಕ್ ತಡ, ನೀವು ಜೀನಿ ಸ್ಲಿಮ್ ನ ತಗೊಳ್ಳಿ, ಸಣ್ಣ ಆಗಿ ಹೆಲ್ದಿಯಾಗಿ. ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಪರ್ಸ್ನಲಿ ನಾನೇ ಬರ್ತೀನಿ.